ನನ್ನ ಹೆಸರು ಸೀಮಾ ಕಾಂಗ್. ನಾನು ಅಪ್ಪ ಎಲ್ಲಿ ಹೋಗಿದಾರಂತ ಕೇಳಿದಾಗೆಲ್ಲ ಪಪ್ಪ ಅಂಡರ್ಗ್ರೌಂಡ್ ವರ್ಲ್ಡ್ಗೆ ಹೋಗಿದಾರಂತ ಹೇಳ್ತಿದ್ರು.
ನಿನ್ನ ತಂದೆ ನಂಬರ್ 78 ಎಕ್ಸ್ಪಿಡಿಷನ್ ಟೀಮ್ ನ ಸೇರ್ಕೊಂಡಿದ್ರು ಗೋಲ್ಡನ್ ಸಿಟಿ ಒಳಗಡೆ ಹೋಗಕ್ಕೆ. ಆದ್ರೆ ಅವನೆಲ್ಲೋ ಕಾಣೆ ಆದ.
ನನಗಪ್ಪ ಇಲ್ಲ. ಮಮ್ಮಿ ಅಂದ್ರೆ ಅರ್ಥ ಮಾಡ್ಕೋ, ಮಮ್ಮಿ ಸತ್ತಿರ್ಬೇಕು, ಇವನು ಇನ್ನೂ ಜೀವಂತವಾಗಿದ್ದಾನೆ. ನಿಂಗ್ ಗೊತ್ತಾ, ಇದು ಸತ್ತಿರೋ ಮಮ್ಮಿ. ನನ್ ಫೋಟೋ ಮುಟ್ಬೇಡ.
ನಾನು ಸೀಮಾಹಿ, ನಾನು ನಿಜವಾಗ್ಲೂ ನಿಮ್ಮ ತಂದೆ.
ಅದ್ ಹೆಂಗ್ ಸಾಧ್ಯ ಹೇಳು? ಅದ್ ಹೆಂಗ್?
ನಾನು ಗೋಲ್ಡನ್ ಸಿಟಿಗೆ ಹೋಗಿದ್ದೀನಿ ಮಗನೇ.
ಗೋಲ್ಡನ್ ಸಿಟಿಗೆ ಬರೋದ್ರೊಳಗೆ ಎಲ್ಲರೂ ಸತ್ತು ಹೋಗಿದ್ರು. ಇವಾಗ ಅದನ್ನ ನಾನು ಹೇಗ್ ನಂಬೋದು ಹೇಳು?
ನೀನ್ ಸಿಟಿ ಕಂಡು ಹಿಡಿದ್ರೆ ಮಾತ್ರ ಲೀಸಂಗ್ ಆಂಟಿಡೋಟ್ ಸಿಗುತ್ತೆ, ನಿಂದಾಗುತ್ತೆ.
ನಾನು ಸತ್ರು ಕೂಡ ನಾನು ನಿಮ್ಮಂಥ ಸ್ಕೌಂಡ್ರಲ್ಸ್ಗಳನ್ನ ಯಾವತ್ತೂ ಬಿಡೋದಿಲ್ಲ. ನೀವು ಗೋಲ್ಡನ್ ಸಿಟಿ ಎಂಟರ್ ಹೋಗಂಗಿಲ್ಲ. ಫ್ರೆಂಡ್ಸ್, ಹೋಗೋಣ. ನಾವು ಭೂಮಿಲಿ ಅಸಾಧ್ಯವಾದ ಆಳನ ತಲುಪಿದೀವಿ, ಅಂಡರ್ ಗ್ರೌಂಡ್ ವರ್ಲ್ಡ್.
ಏ ಹುಷಾರು, ನಾನು ಹಿಂಗ್ ಹೇಳ್ದೆ ಇವನು ಸುಳ್ಳು ಹೇಳ್ತಾನೆ ಅಂತ. ನಿನ್ ಮುಖವಾಡ ಕಿತ್ತಾಕ್ತೀನಿ. ಬಾಗಲ್ನ ತಳ್ಳೋ ಕಲೆ ಇದು.
ಇದೇ ಜೀವನದ ಪ್ರವೇಶ ದ್ವಾರ.
ಇಲ್ಲಿರೋರೆಲ್ಲ ಸತ್ತೋಗ್ತಾರೆ.
ಓ ಮಗನೇ, ಅಪ್ಪ ಬರ್ತಿದ್ದೀನಿ.
ಲೀಸಾ, ಟೇಲ್ ಬೋನ್ ಲೈಫ್ ಗೇಟ್ ಕೆಳಗಡೆ ಇರೋ ಮೂರು ಬೆರಳುಗಳು 1.5 ಇಂಚ್ ಸೊಟ್ಟದ ಮೇಲೆ.
ನೀನ್ ಬೇಗ ಕಲ್ತೆ ಮಗನೇ.